ಹಾಯ್ ಫ್ರೆಂಡ್ಸ್, ಸ್ಟಾರ್ ಕನ್ನಡ ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
biggboss season 6 ಇನ್ನೇನು ಕೆಲ ವಾರಗಳು ಮಾತ್ರ ಫಿನಾಲೆಗೆ ಬಾಕಿ ಉಳಿದಿದೆ. ಹೀಗಿರುವಾಗ ಬಿಗ್ ಬಾಸ್ನಿಂದ ಒಬ್ಬೊಬ್ಬ ಸ್ಪರ್ಧಿ ಮನೆಯಿಂದ ಆಚೆ ಬರ್ತಿದ್ದಾರೆ. ಇನ್ನು ಬಿಗ್ ಬಾಸ್ನ ಎಲ್ಲಾ ಸ್ಪರ್ಧಿಗಳು ಕೂಡ ತಮ್ಮ ಆಟವನ್ನ ಆಡೋದಕ್ಕೆ ಶುರು ಮಾಡಿದ್ದಾರೆ. ಇನ್ನು ಫಿನಾಲೆಗೆ ಬೇಕಾಗಿರೋದು ಕೇವಲ 5 ಮಂದಿ. ಅದರಲ್ಲಿ ಈಗಾಗಲೇ ಒಬ್ಬ ಸ್ಪರ್ಧಿ ಫಿನಾಲೆಗೆ ಆಯ್ಕೆಯಾಗಿದ್ದಾರೆ. ಹೌದು, ಅದು ಬೇರಾರೂ ಅಲ್ಲ, naveen sajju. Naveen sajju ಖ್ಯಾತ ಸಿಂಗರ್ ಅಲ್ಲದೆ ಸಂಗೀತವನ್ನ ನಿರ್ದೇಶನ ಮಾಡುತ್ತಾರೆ. ಕನ್ನಡಕ್ಕೆ ಉತ್ತಮ ಹಾಡುಗಳನ್ನ ನೀಡಿದ್ದಾರೆ naveen sajju. ಇವರು ಈ ವಾರ ಫಿನಾಲೆಗೆ ಆಯ್ಕೆಯಾದ ಮೊದಲ ಸ್ಪರ್ಧಿ. ನವೀನ್ ಫಿನಾಲೆಗೆ ಆಯ್ಕೆಯಾಗಿದ್ದಕ್ಕೆ ಕಿಚ್ಚ ಸುದೀಪ್ ಅವರು ಕೂಡ ವಿಶ್ ಮಾಡಿದ್ದಾರೆ. ಇನ್ನು ಉಳಿದ ಸ್ಪರ್ಧಿಗಳಿಗೆ ಈಗ ಫುಲ್ ಭಯ ಸ್ಟಾರ್ಟ್ ಆಗಿದೆ. ತಾವು ಫಿನಾಲೆಗೆ ಬರಲು ಇನ್ನೂ ತಮ್ಮ ಪ್ರಯತ್ನವನ್ನ ಹೆಚ್ಚಿಸಬೇಕಿದೆ. ಅಲ್ಲದೆ ಟಾಸ್ಕ್ಗಳನ್ನ ಕೂಡ ಉತ್ತಮವಾಗಿ ಆಡಬೇಕಿದೆ. ಇನ್ನು ಫಿನಾಲೆಗೆ naveen sajju ಆಯ್ಕೆ ಆಗಿರೋದ್ರಿಂದ ಅವರ ಅಭಿಮಾನಿಗಳಿಗೆ ಎಲ್ಲಿಲ್ಲದ ಸಂತೋಷವಾಗಿದೆ. ಬಿಗ್ ಬಾಸ್ನಲ್ಲಿರುವಾಗ ಯಾರೊಡನೆಯೂ ಅನಾವಶ್ಯಕ ವಿವಾದಗಳಿಗೆ ಒಳಗಾಗಿಲ್ಲ naveen sajju. ಆದ್ರೆ ಈಗ ನೇರವಾಗಿ ಫಿನಾಲೆಗೆ ಆಯ್ಕೆಯಾಗಿರುವುದು ಖುಷಿಯ ವಿಚಾರ. naveen sajju ಫಿನಾಲೆಗೆ ಆಯ್ಕೆಯಾಗಿರೋದಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.